ನಮಸ್ಕಾರ, ReVIEW ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಭಾರತದ ಮೇಲೆ ಹಾಕಿರೋ 50% ಸುಂಕದಲ್ಲಿ 50% ಟ್ಯಾರಿಫ್ ಅಂದರೆ 25 ಟ್ಯಾರಿಫು ಮತ್ತು ಪೆನಾಲ್ಟಿ, ಅದರಲ್ಲಿ 25% ಕಡಿತದ ಬಿಗ್ ನ್ಯೂಸ್ ಈಗ ಬರ್ತಾ ಇದೆ. ಭಾರತದ ಮುಂದೆ America ಮಂಡಿಯೂರ್ತ ಅನ್ನೋ ಮಟ್ಟಿಗೆ ಬೆಳವಣಿಗೆಗಳಾದವು. ಎಲ್ಲ ಅಪ್ಡೇಟ್ಸ್ನು ನಿಮ್ಮ ಮುಂದೆ ಇಟ್ಟಿದ್ದೀವಿ. ಮತ್ತೆ ಇದನ್ನ ರಿವ್ಯೂ ಹಿಂದೆನೆ ಪ್ರೆಡಿಕ್ಟ್ ಮಾಡಿತ್ತು. ಭಾರತದ ಮೇಲೆ ಹಾಕಿರುವಂತಹ ತೆರಿಗೆಯನ್ನ Trump ಕಡಿತಗೊಳಿಸುವಂತಹ ಲಕ್ಷಣ ಕಂಡು ಬರ್ತಿದೆ, ಅಂತಹ ಬೆಳವಣಿಗೆಗಳಾಗ್ತಿವೆ ಅಂತ. ಅದರಂತೆ ಈಗ ಬರ್ತಿರುವಂತಹ ಸುದ್ದಿ ಇದು. ಏನ್ ಹಾಗಾದ್ರೆ ಡೀಟೇಲ್ಸ್ ಇಡ್ತಾ ಹೋಗ್ತೀವಿ, ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡ್ತಾರೆ. ಎಸ್ ವೀಕ್ಷಕರೇ, Trump ಈ ರಷ್ಯಾದಿಂದ ಆಯಿಲ್ ತಗೊಳ್ತಿದ್ದೀವಿ ಅನ್ನೋ ಕಾರಣ ಕೊಟ್ಟು ಟ್ಯಾರಿಫ್ ಮೇಲೆ ಟ್ಯಾರಿಫು, ಇಲ್ಲಿ ದಕ್ಷಿಣ ಏಷ್ಯಾದಲ್ಲಿ ಅತಿ ಹೆಚ್ಚು ಅನ್ನುವಂತೆ ಭಾರತದ ಮೇಲೆ 50% ಅಂದ್ರೆ 25% ಪೆನಾಲ್ಟಿ ಸೇರಿ ಒಟ್ಟು 50% ಟ್ಯಾರಿಫ್ ಅನ್ನ ಹಾಕಿದ್ರು. ಈಗ ಈ ನಿರ್ಧಾರವನ್ನ ವಾಪಸ್ ತೆಗೆದುಕೊಳ್ಳಲಿರುವ Trump, ಇದು ಜಾಗತಿಕವಾಗಿ ಭಾರತಕ್ಕೆ ಸಿಗುವಂತ ಅತ್ಯಂತ ದೊಡ್ಡ ಜಯವಾಗತ್ತೆ. ಹೇಗೆ ಸಾಧ್ಯವಾಗ್ತಿದೆ ಹಾಗಾದ್ರೆ? ಈಗ ಸದ್ಯ Trade deal ಎಲ್ಲಿಗೆ ಬಂದಿದೆ? ಇದ್ದಕ್ಕಿದ್ದಂತೆ ಪಿಯೂಷ್ ಗೋಯಲ್ ಅವರು ಅಮೆರಿಕಕ್ಕೆ ಹಾರ್ತಿರೋದು ಯಾಕೆ? ಎಲ್ಲವನ್ನು ಒನ್ ಬೈ ಒನ್ ನೋಡ್ತಾ ಹೋಗೋಣ. ಎಸ್ ವೀಕ್ಷಕರೇ, ಭಾರತ ಮೇಲೆ ಇಷ್ಟು ದೊಡ್ಡ ಪ್ರಮಾಣದ ಟ್ಯಾರಿಫ್ ಹಾಕೋದಕ್ಕೆ ಕಾರಣ ಏನು? Trump ಒಂದ್ ರೀತಿಯಲ್ಲಿ ಈಗೋ ಹರ್ಟ್ ಆಗಿ ಹೋಯ್ತು. ನಂಬರ್ 1, ನೊಬೆಲ್ ಪ್ರೈಸ್ ನಾಮಿನೇಷನ್ಗೆ ಮೋದಿ ನೋ ಎಂದಿದ್ದು, operationsindoor ಆ ಕದನ ವಿರಾಮಕ್ಕೆ Trump ಮಧ್ಯಪ್ರವೇಶ ಆಗಿಲ್ಲ ಅಂತ ಜಗಜ್ಜಾಹಿರವಾಗಿದ್ದು, ಮುಖದ ಮೇಲೆ ಹೊಡೆದಂತೆ ಭಾರತ ನಡ್ಕೊಂಡಿದ್ದು, Trade deal ಮಾತುಕತೆ ಆಗ್ತಾ ಇತ್ತು, ಭಾರತ ನಮ್ಮ ನಿಯೋಗವನ್ನು ವಾಪಸ್ ಕರೆಸ್ಕೊಂಡ್ಬಿಡ್ತು, ನಿಮ್ಮ Trade deal ಬೇಕಾಗಿಲ್ಲ, ನಮಗೆ ಏನು ಬೆನಿಫಿಟ್ಸ್ ಕಾಣಿಸ್ತಿಲ್ಲ ಇದರಲ್ಲಿ, ಮ್ಯೂಚುವಲಿ ಬೆನಿಫಿಷಿಯಲ್ ಇಲ್ಲ ಇದು, ಮತ್ತು ನಿಮ್ಮ ಈ GM crops, blood meal ಹಾಕಿದಂತಹ ಹಸುಗಳ ಡೈರಿ ಪ್ರಾಡಕ್ಟ್ಸು ಬೇಡ ಅಂತೆಲ್ಲ ಸೆಡ್ ಹೊಡಿತು. ಇದೆಲ್ಲ Trumpಗೆ ಸಿಕ್ಕಾಪಟ್ಟೆ ಈಗೋ ಹರ್ಟ್ ಆಗ್ಬಿಡ್ತು. ಅದ್ರ ಪರಿಣಾಮ ರಷ್ಯಾದ ಕತೆ ಹೇಳ್ಕೊಂಡು ರಷ್ಯಾದಿಂದ ಆಯಿಲ್ ತಗೊಳ್ಳೋ ವಿಷಯದಲ್ಲಿ ಬೇಕಾದಷ್ಟು ಸಲ America ಸಪೋರ್ಟ್ ಮಾಡಿತ್ತು ಭಾರತಕ್ಕೆ, ಇನ್ಫ್ಲೇಷನ್ ಡೌನ್ ಆಗತ್ತೆ ಅನ್ನೋ ಕಾರಣಕ್ಕೆ. ಆದರೆ ಈಗ ಇದ್ದಕ್ಕಿದ್ದಂತೆ ಯುಕ್ರೇನ್ ಮೇಲೆ ಪ್ರೀತಿ ಜಾಸ್ತಿಯಾಗಿ ಏನೇನೆಲ್ಲ ಹಾರಾಡಿದ್ರು ಕೂಗಾಡಿದ್ರು ನೋಡಿದೀವಲ್ವ. ಆದರೆ ಈಗ ನಿಧಾನಕ್ಕೆ ಕಳೆದ 15 ದಿನಗಳಿಂದ ಮತ್ತೆ Trump ಧ್ವನಿ ಸ್ವಲ್ಪ ಬೇರೆ ಥರ ಆಗಿದೆ, ಟೋನ್ ಚೇಂಜ್ ಆಗಿದೆ. ಮೋದಿ ಬರ್ತ್ಡೇಗೆ ವಿಶ್ ಮಾಡಿದ್ದು ಎಲ್ಲರಿಗಿಂತ ಮುಂಚೆ ರಾತ್ರಿ 10:30ಗೆ ಕಾಲ್ ಮಾಡಿ, 12 ಗಂಟೆಗೆ ಫಸ್ಟ್ ವಿಶ್ ಅಲ್ಲ, 10:30ಗೆ ಕಾಲ್ ಮಾಡಿ ಫಸ್ಟ್ ವಿಶ್ ಮಾಡಿ ಆಮೇಲೆ ಪೋಸ್ಟ್ ಮಾಡಿದ್ದಾಯ್ತು.
ಮತ್ತು ಭಾರತ America ನಡುವಿನ ಸಂಬಂಧ ಸುಧಾರಿಸ್ತಾ ಇದೆ ಅನ್ನುವ ಮಾತು ಎಲ್ಲರಿಗಿಂತ ಮುಂಚೆನೆ ಟ್ಯಾರಿಫ್ ಜಟಾಪಟಿ ಆಗ್ತಿದ್ದಾಗ ಭಾರತ ಯಾವಾಗ ಆಲ್ಟರ್ನೇಟಿವ್ ಹುಡುಕೊಳ್ತೋ ಆಗ Trump ಭಾರತ ನಮ್ಮ ನ್ಯಾಚುರಲ್ ಪಾರ್ಟ್ನರ್, ಮೋದಿ ನನ್ನ ಬೆಸ್ಟ್ ಫ್ರೆಂಡ್ ಅಂತ ಮತ್ತೆ ಟೋನ್ ಚೇಂಜ್ ಮಾಡಿದಾಗ ಮೋದಿ ಫಸ್ಟ್ ಟೈಮ್ Trump ಹೆಸರು ತಗೊಂಡು ರಿಯಾಕ್ಟ್ ಮಾಡಿದ್ರು. ಅಲ್ಲಿ ತನಕ Trump ಹೆಸರನ್ನ ಟ್ವೀಟಲ್ಲಾಗ್ಲಿ ಯಾವುದೇ ಪೋಸ್ಟಲ್ಲಾಗ್ಲಿ ಮಾತಲ್ಲಾಗ್ಲಿ ಆಡೇ ಇರಲಿಲ್ಲ. ಆಪರೇಷನ್ ಸಿಂಧೂರ ವಿಚಾರದಲ್ಲಿರಲಿ, ಮಧ್ಯಪ್ರವೇಶ ಯಾವುದಕ್ಕೂ ಕೂಡ Trump ಹೆಸರೇ ಮೋದಿ ಬಾಯಲ್ಲಿ ಬಂದಿರಲಿಲ್ಲ. ಫಸ್ಟ್ ಟೈಮು ಮೋದಿ ಬಾಯಲ್ಲಿ Trump ಹೆಸರು ಬಂತು. ಎಸ್, ನಾನು ಕೂಡ welcome ಮಾಡ್ತೀನಿ ಅಂತ. ಅದಾದ ಮೇಲೆ ಬೆಳವಣಿಗೆಗಳಾಗ್ತಿವೆ ಅಲ್ಲ. ಈಗ ನೋಡಿ, 25% ದಂಡ ತೆರಿಗೆ ಅಂದ್ರೆ ಪೆನಾಲ್ಟಿ ಹಾಕಿದಾರಲ್ಲ, ಅದನ್ನು ವಾಪಸ್ ತಗೊಳ್ಳೋದು ಬಹುತೇಕ ಪಕ್ಕಾ ಅಂತ ಈಗ ಯಾರು ಪ್ರಧಾನ ಆರ್ಥಿಕ ಸಲಹೆಗಾರ ಅನಂತ ನಾಗೇಶ್ವರನ್ ಹೇಳಿದ್ದಾರೆ. ಬಹುತೇಕ ಆ ಬೆಳವಣಿಗೆ ಆಗತ್ತೆ. America ಹೆಚ್ಚುವರಿಯಾಗಿ ವಿಧಿಸಿರುವಂತ 25% ದಂಡ ಸುಂಕವನ್ನ ರಷ್ಯಾದಿಂದ ತಗೊಳ್ತಿದ್ದಾರೆ ಅನ್ನೋ ಕಾರಣಕ್ಕೆ ಹಾಕಿದಾರಲ್ಲ, ಅದನ್ನ ವಾಪಸ್ ಪಡಿತಾರೆ. ಮತ್ತೆ ಉಳಿದ ಈ ಪರಸ್ಪರ 25% ಸುಂಕದಲ್ಲೂ ಕೂಡ 10ರಿಂದ 15% ಅಷ್ಟು ಕಡಿತಗೊಳ್ಳುತ್ತೆ. ಸೊ 25% ಕಂಪ್ಲೀಟ್ ಕಟ್ ಆಗತ್ತೆ. ಉಳಿದಿರೋ 25% ಅಲ್ಲೂ 10ರಿಂದ 15% ಕಡಿತ ಆಗತ್ತೆ ಅಂತ ಹೇಳುವ ಮೂಲಕ ಭಾರತ ಮೇಲೆ ಅಮೆರಿಕದ ಟ್ಯಾರಿಫ್ 10%ಗೆ ಬಂದು ನಿಲ್ಲಬೇಕು, ಆ ರೀತಿಯ ಒಂದು ದೊಡ್ಡ ಬೆಳವಣಿಗೆ ಆಗತ್ತೆ ಅಂತ ನಮ್ಮ ದೇಶದ ಮುಖ್ಯ ಆರ್ಥಿಕ ಸಲಹೆಗಾರರಾಗಿರುವ ಅಂದ್ರೆ CEA V Anantha Nageswaran ಗುರುವಾರ ಆಶಾವಾದವನ್ನು ವ್ಯಕ್ತಪಡಿಸಿ ಈ ಬಗ್ಗೆ ಅಚ್ಚರಿಯ ಮಾಹಿತಿಯನ್ನ ಹೊರಹಾಕಿದ್ದಾರೆ. ಸೊ ಇದು ಭಾರತಕ್ಕೆ ಬಿಗ್ ವಿನ್ ಆಗುತ್ತೆ, ಎನಿ ಟೈಮ್ ಈ ಅನೌನ್ಸ್ಮೆಂಟ್ ಆಗಬಹುದು. ಈ ಸುಳಿವು ಮೊನ್ನೆ ಸಿಕ್ತು ಮೋದಿ ಬರ್ತ್ಡೇ ದಿನ, ಅದನ್ನ ರಿವ್ಯೂ ರಿಪೋರ್ಟ್ ಮಾಡಿತ್ತು. ಅಚ್ಚರಿ ಅನ್ನುವಂತೆ Trump ಸ್ಟೇಟ್ಮೆಂಟು ಬಹಳ ಕುತೂಹಲಕ್ಕೆ ಕಾರಣ ಆಯಿತು. ಯಾಕಂದ್ರೆ ಭಾರತ ರಷ್ಯಾದ ವಾರ್ ಎಂಜಿನ್ನ ಫಂಡ್ ಮಾಡ್ತಿದೆ, ಆ ಮೂಲಕ ಬ್ಲಡ್ ಮನಿ ಊಟ ಮಾಡ್ತಿದೆ, ರಕ್ತದಲ್ಲಿ ದುಡ್ಡು ಮಾಡ್ಕೊಳ್ತಿದೆ ಯುಕ್ರೇನ್ನಲ್ಲಿ ರಕ್ತ ಹರಿಸಿ ಅಂತ ಆಕ್ರೋಶ ವ್ಯಕ್ತಪಡಿಸಿದ್ರು ಅಮೆರಿಕದವರು. ವ್ಯಾಂಪೈರ್ಸ್ ಅಂತ ಕರೆದ್ರು ಭಾರತವನ್ನ, ರಕ್ತ ಹೀರ್ತಿದ್ದಾರೆ ಅಂತ. ಇಷ್ಟೆಲ್ಲ ಕರೆದವರು Trump ಏನ್ ಹೇಳ್ತಾರೆ ಮೋದಿ ಬರ್ತ್ಡೇ ವಿಷಯಲ್ಲಿ, ಯುಕ್ರೇನ್ನಲ್ಲಿ ಶಾಂತಿ ಸ್ಥಾಪನೆ ಮಾಡೋದಕ್ಕೆ ಮೋದಿ ಕೊಡುಗೆ, ಭಾರತ ಕೊಡುಗೆ ಬಹಳ ದೊಡ್ಡದಿದೆ ಅಂತ ತದ್ವಿರುದ್ಧವಾದ ಸ್ಟೇಟ್ಮೆಂಟ್ ಕೊಟ್ಬಿಡ್ತಾರೆ. ರಕ್ತ ಹರಿಸ್ತಿದ್ದೀರಾ ಅಂತ ಹೇಳಿದವರು ಶಾಂತಿ ಸ್ಥಾಪನೆಗೆ ನಿಮ್ಮ ಬಲ ದೊಡ್ಡದಿದೆ ಅಂತ ಫುಲ್ ಯೂಟರ್ನ್ ತಗೊಂಡ್ಬಿಟ್ರು ಅಂದ್ರೆ ಅದರ ಅರ್ಥ ರಷ್ಯಾದ ಆಗಿರ್ಲಿಲ್ಲ ರೀಸನ್, ಇದು ಬೇರೆ ಏನೋ ಇತ್ತು. ಅದು ಆ ಕಾನ್ಫ್ಲಿಕ್ಟ್ ಸುಧಾರಿಸ್ತು, ರಾಜಕೀಯ ಕಾರಣಗಳಿಗೆ ಈಗೋ ಹರ್ಟ್ ಮಾಡ್ಕೊಂಡಿದ್ರು, ಅಲ್ಲಿ ಸಮಾಧಾನ ಆಯ್ತು, ಈಗ ಅವ್ರು ಈಗೋ ಸ್ಯಾಟಿಸ್ಫೈ ಆಯ್ತು. ಸೊ ಮತ್ತೆ ದಾರಿಗೆ ಬಂದಿದ್ದಾರೆ ಅನ್ನೋದು ಎಲ್ಲರಿಗೂ ಗೊತ್ತಾಯ್ತು. ಏನಾದ್ರೂ ಇರ್ಲಿ, ಒಟ್ಟಿನಲ್ಲಿ ಉಲ್ಟಾ ಹೊಡೆದೇ ಬಿಟ್ರು Trump.
ನಾವು ಯುಕ್ರೇನ್ನಲ್ಲಿ ಶಾಂತಿ ಸ್ಥಾಪನೆ ಮಾಡೋ ಪ್ರಯತ್ನ ಏನು ಮಾಡ್ತಿದ್ದೀವಿ, ಅದಕ್ಕೆ ಭಾರತದ್ದೇ ದೊಡ್ಡ ಬಲ ಅಂತ ಹೇಳೋ ಮೂಲಕ ಅದ್ರ ಬೆನ್ನಲ್ಲೇ ಈಗ ಅನಂತ ನಾಗೇಶ್ವರಂ ಹೇಳಿರುವಂಥದ್ದು, ವಿ ಅನಂತ ನಾಗೇಶ್ವರನ್ ಅವರು 25% ಪೆನಾಲ್ಟಿನೂ ಕಟ್ಟಾಗತ್ತೆ, ಉಳಿದಿರೋ 25%ರಲ್ಲಿ 10 ಇಲ್ಲ 15% ಟ್ಯಾರಿಫು ಕಟ್ಟಾಗತ್ತೆ ಅಂತ. ಈಗ ಭಾರತ ಮತ್ತು America ನಡುವಿನ ಮಾತುಕತೆ ಕೂಡ ಸುಧಾರಿಸಿದೆ. Trade deal ಗೆ ಸಂಬಂಧಪಟ್ಟಂತೆ ಬಹಳ ಖುಷಿಯಾಗಿದೆ ಭಾರತ ಕೂಡ, ನಮಗೆ ಪಾಸಿಟಿವ್ ಅನ್ನಿಸ್ತಿದೆ. ಎರಡೂ ಕಡೆಯಿಂದ ಮಾತುಕತೆ ಮ್ಯೂಚುವಲಿ ಬೆನಿಫಿಷಿಯಲ್ ಟ್ರ್ಯಾಕಲ್ಲೇ ಸಾಗ್ತಿದೆ ಅಂತ ಭಾರತನೇ ಹೇಳಿದೆ. ಪಿಯೂಷ್ ಗೋಯಲ್ ಅವರು ಮೇಯಲ್ಲಿ ಹೋದ ಮೇಲೆ ಈಗ ಮತ್ತೆ ಹೋಗ್ತಾ ಇದ್ದಾರೆ ಅಂದ್ರೆ ಏನರ್ಥ? ಭಾರತ ಅಮೆರಿಕದ ನಡೆಯನ್ನ ಈಗ ಒಪ್ಕೊಳ್ತಿದೆ ಅಂದ್ರೆ ಅವ್ರು ಚೇಂಜ್ ಮಾಡ್ಕೊಂಡಿದ್ದಾರೆ ಅಂತ. ನಾವಾಗ ಶುರು ಮಾಡಿಲ್ಲ, ಆದ್ರೆ ಮಾತುಕತೆಯನ್ನ, ಮರು ಮಾತುಕತೆಯನ್ನು ಶುರು ಮಾಡಿದ್ದ America. ಅಮೆರಿಕಾನೇ ಭಾರತಕ್ಕೆ ಬಂದು ಮಾತುಕತೆ ಶುರು ಮಾಡ್ತು. ಯಾರು ಬ್ರೆಂಡನ್ ಲಿಂಚ್ ನೆಗೋಷಿಯೇಟರ್ನ, ಅವರ ಪ್ರಮುಖ ನೆಗೋಷಿಯೇಟರ್ನ ಮಾತುಕತೆಗೆ ಅಂತ ಅಮೆರಿಕಾನೇ ಭಾರತಕ್ಕೆ ಫಸ್ಟ್ ಕಳಿಸ್ತು. Trade deal ಮಾತಾಡೋಣ ಬನ್ನಿ ಬನ್ನಿ, ತಪ್ಪಾಗಿದೆ ನಮ್ದು ಅನ್ನೋದನ್ನು ಒಪ್ಕೊಂಡು ಅವರೇ ಕಳಿಸ್ಕೊಟ್ರು. ಭಾರತ ಫಸ್ಟ್ ಹೋಗಿತ್ತು ಅಮೆರಿಕಾಗೆ. ಬಟ್ ಅವರ ನಿರ್ಧಾರ ತಮ್ಮದೇ ಆಗಬೇಕು ಅನ್ನೋ ಹಠ ಇದೆಯಲ್ಲ, ನಮ್ಮ ಸೆಕ್ಟರ್ಗಳಿಗೆ ವಿವಿಧ ವಲಯಗಳಿಗೆ ನುಗ್ಗಬೇಕು, America ಡೈರಿ ಸೆಕ್ಟರ್ಗೂ ಎಲ್ಲ ಬೇರೆ ಬೇರೆ ರೈತಾಪಿ ವರ್ಗಕ್ಕೆಲ್ಲ ಸಮಸ್ಯೆ ಆಗೋ ಥರ ಇತ್ತು. ಮೋದಿ ಸೆಡ್ ಹೊಡೆದ್ರು, ಯಾವುದಾದ್ರೂ ಟ್ಯಾರಿಫ್ ಹಾಕಿ ನಾವು ಕಾಂಪ್ರಮೈಸ್ ಆಗಲ್ಲ ರೈತರ ಹಿತದ ಜೊತೆಗೆ ಅಂತ. ಅದಾದ್ಮೇಲೆ ರಿಯಲೈಸ್ ಮಾಡ್ಕೊಂಡು ಅಮೆರಿಕಾನೇ ಭಾರತಕ್ಕೆ ಬಂತು. ಅಷ್ಟಾದ್ಮೇಲೆ ಈಗ ಪಿಯೂಷ್ ಗೋಯಲ್ ಅವರು ಎಸ್ ಬರ್ತೀವಿ ಅಂತ ಅಮೆರಿಕಾಗೆ ಹೊರಟು ನಿಂತಿದ್ದಾರೆ. ಸೊ Trump ಹೇಗೆ ಹೇಗೆ ನಮ್ಮನ್ನು ಬಗ್ಸೋಕ್ ನೋಡಿದ್ರೋ ಅದಕ್ಕಿಂತ ಚೆನ್ನಾಗಿ ಭಾರತವೇ ಈಗ ಅಮೆರಿಕವನ್ನ ಬಗ್ಸಿದೆ ಅನ್ನೋದು ವೆರಿ ವೆರಿ ಕ್ಲಿಯರ್. ಈಗೇನಾಗುತ್ತೆ ಹಾಗಾದ್ರೆ? ಬಹುತೇಕ ನಾಲ್ಕನೇ ರೌಂಡ್ಗೆ ಬಂದು ನಿಂತಿದೆ ಮಾತುಕತೆ. ಅಕ್ಟೋಬರ್ ಅಷ್ಟೊತ್ತಿಗೆ ಒಂದು ಅಂತಿಮ ಘಟ್ಟಕ್ಕೆ ಬರುತ್ತೆ. ನವೆಂಬರಲ್ಲಿ ಘೋಷಣೆಯಾಗತ್ತೆ ಟ್ಯಾರಿಫ್ ಕಟ್ ಅನ್ನೋದು ವಿಷಯ. ಅಂದರೆ Trade deal ಅಂತಿಮ ಆಗಿಬಿಟ್ರೆ ಟ್ಯಾರಿಫ್ ಕಟ್ ಆಗಲೇಬೇಕು. ಮಾತುಕತೆ ಎಲ್ಲ ಎರಡು ದೇಶಗಳ ನಡುವೆ ಸಮನ್ವಯ ಏರ್ಪಡಲೇಬೇಕಾಗತ್ತೆ. ಅಕ್ಟೋಬರಲ್ಲಿ ನಾಲ್ಕನೇ ಸುತ್ತು ಮುಗಿತಾ ಇದ್ದ ಹಾಗೆ ಅಕ್ಟೋಬರ್ ಎಂಡ್ ಇಲ್ಲ ನವೆಂಬರ್ ಸ್ಟಾರ್ಟಿಂಗ್ ಅಷ್ಟೊತ್ತಿಗೆ 25% ಪೆನಾಲ್ಟಿ ತೆಗೆದು, ಟ್ಯಾರಿಫಲ್ಲೂ 15% ತೆಗೆದು ಪ್ರಧಾನ ಆರ್ಥಿಕ ಸಲಹೆಗಾರರೇ ಕೊಟ್ಟಿರುವಂಥ ದೊಡ್ಡ ದೊಡ್ಡ ಸುದ್ದಿ. ಸೊ ಭಾರತಕ್ಕಿದು ಎಷ್ಟು ದೊಡ್ಡ ವಿನ್ ಅಂದರೆ, America ಸಿಟ್ಟು ಮಾಡಿಕೊಂಡು ಟ್ಯಾರಿಫ್ ಹಾಕಿ America ಭಾರತ ಆರ್ಥಿಕತೆಯನ್ನೇ ಅಲ್ಲೋಲ ಕಲ್ಲೋಲ ಮಾಡ್ತೀನಿ ಅಂತ ಶಪಥ ಮಾಡಿ Trump ಅಂತಹ ಒಬ್ಬ ಈಗೋಯಿಸ್ಟಿಕ್ ನಾಯಕ ಹಠ ಹಿಡಿದು ಕೂತಿರುವಾಗ ಯಾವುದೇ ಥರ ರಿಯಾಕ್ಟ್ ಮಾಡದೆ ಯಾವುದೇ ಬಗೆಯಲ್ಲಿ ಅಮೆರಿಕವನ್ನ ಮಾತಲ್ಲಿ ಎದುರು ಹಾಕ್ಕೊಳ್ಳದೆ ಎಷ್ಟು ಚೆನ್ನಾಗಿ ಬೆಣ್ಣೆಲಿ ಕೂದಲು ತೆಗೆಯೋದು ಅಂತಾರಲ್ಲ, ಆ ರೀತಿ ಭಾರತ ಹ್ಯಾಂಡಲ್ ಮಾಡಿದೆ ಅಂದರೆ ನಮಗೇನು ಆಪ್ಷನ್ಸ್ ಇದೆ, ಭಾರತ ಇವತ್ತು ಯಾವ ಪರಿಸ್ಥಿತಿಯಲ್ಲಿದೆ ಅನ್ನೋದನ್ನ ತೋರಿಸ್ಕೊಟ್ಟಿದ್ದಾಯ್ತು. ಅಮೆರಿಕದಲ್ಲಿರುವಂತಹ ಎಕ್ಸ್ಪರ್ಟ್ಗಳು, ಆರ್ಥಿಕ ತಜ್ಞರು ಎಲ್ಲರೂ Trumpಗೆ ಅವರಾಗೇ ಚಾಟಿ ಬೀಸಿದ್ರು. ನಿಮ್ಗೇನು ಬುದ್ಧಿ ಇಲ್ವಾ, 21ನೇ ಶತಮಾನದಲ್ಲಿ ಭಾರತವನ್ನ ಎದುರು ಹಾಕೊಳ್ಳುವಷ್ಟು ಮೂರ್ಖತನ ಅಮೆರಿಕಕ್ಕೆ ಇನ್ನೊಂದಿಲ್ಲ. ಯಾಕಂದ್ರೆ ಎಷ್ಟೋ ದಶಕಗಳಿಂದ ತುಂಬಾ ಕಷ್ಟಪಟ್ಟು America ಭಾರತದ ನಂಬಿಕೆ ಗಳಿಸಿದೆ. ಮತ್ತೆ ನಂಬಿಕೆ ಕಳ್ಕೊಂಡ್ಬಿಟ್ರೆ ಅತಿ ದೊಡ್ಡ ಲಾಸ್ ಆಗೋದು ಭಾರತಕ್ಕಲ್ಲ, ಬದಲಾಗಿ ಅಮೆರಿಕಾಗೆ ಅಂತ ಬುದ್ಧಿ ಹೇಳಿದ್ದಾಯ್ತು. ಈ ಟ್ಯಾರಿಫ್ ವಾರ್ ಅನ್ನೋದು ಅವರ ಕುರ್ಚಿಗೆ ಕಂಟಕ ತಂದಿದ್ದು ಆಯ್ತು. ಅಷ್ಟಾದ ಮೇಲೆ ಬೇರೆ ಯಾರನ್ನ ಏನ್ ಮಾಡ್ತಾರೋ ಗೊತ್ತಿಲ್ಲ, ಚೀನಾ ಜೊತೆ ಏನ್ ಮಾಡ್ತಾರೆ, ಇನ್ನೊಬ್ರ ಜೊತೆ ಏನ್ ಮಾಡ್ತಾರೋ ಗೊತ್ತಿಲ್ಲ, ಆದ್ರೆ ಭಾರತದ ಜೊತೆಗಂತೂ ಸಂಬಂಧ ಸುಧಾರಿಸ್ಕೊಳ್ಳುವಂಥದ್ದು ಪಕ್ಕಾ ಆಗಿದೆ. Trump ಬೇರೆ ಬೇರೆ ಕಡೆ ಆಟ ಆಡ್ತಾನೆ ಇರ್ತಾರೆ, ಅದಿಲ್ಲ ಅಂತಲ್ಲ. ಎಲ್ಲ 100% America ಆಟ ಆಡೋದು ಬಿಟ್ಬಿಡುತ್ತೆ ಅಂದ್ರೆ ಅದು ಮೂರ್ಖತನ ಆಗತ್ತೆ. ಭಾರತ ಏನು 100% ಎಲ್ಲವನ್ನೂ ಬಿಟ್ಟು ಬಿಡ್ತು America ಅಂತ ನಂಬ್ತಾ ಇಲ್ಲ. ಆದ್ರೆ ಟ್ಯಾರಿಫ್ ವಿಚಾರದಲ್ಲಿ ಆಟ ಆಡಕ್ಕೆ ಬಂದಿದ್ರಲ್ಲ, ಅಲ್ಲಂತೂ ಈಗ ಯೂಟರ್ನ್ ಅನಿವಾರ್ಯ, ಅದಾಗ್ತಾ ಇದೆ. ಭಾರತ ತಗೊಂಡ ಕ್ರಮಗಳು, ಚೀನಾ ಜೊತೆಗೆ ಮಾತುಕತೆಗೆ ಹೋಗಿದ್ದು, ಚೀನಾನೇ ಕರೆದಿದ್ದು, ಅಲ್ಲೂ ಕೂಡ ಭಾರತ ತಾನಾಗಿ ಹೋಗಿಲ್ಲ, ಚೀನಾನೇ ಝೀನೇ ಪ್ರೆಸಿಡೆಂಟ್ಗೆ, ನಮ್ಮ ಪ್ರೆಸಿಡೆಂಟ್ ಮುರ್ಮು ಅವ್ರಿಗೆ ಲೆಟರ್ ಬರೆದು ಮೋದಿ ಅವರನ್ನ ಮಾತುಕತೆಗೆ ಕರೆದ್ರು. SCO ಶೃಂಗಕ್ಕೆ ಮೋದಿನೇ ಹೋಗಿ ಕೈ ಕುಲುಕಿ ಮೂವರು ದಿಗ್ಗಜರ ಶಕ್ತಿ ಪ್ರದರ್ಶನ ಆಗ್ತಿದ್ದ ಹಾಗೆ ಅಮೆರಿಕಾಗೆ ಇನ್ನೂ ಮೈ ಎಲ್ಲ ಉರಿ ಉರಿ ಹತ್ಕೊಂಡ್ಬಿಡ್ತು. ಇಲ್ಲಿ ನೋಡಿದ್ರೆ 40 ರಾಷ್ಟ್ರಗಳ ಜೊತೆಗೆ ಅಮೆರಿಕದಲ್ಲಾಗೋ ಲಾಸ್ ಅನ್ನು ಸರಿದೂಗಿಸ್ಕೊಳ್ಳೋದಕ್ಕೆ 40 ರಾಷ್ಟ್ರಗಳ ಜೊತೆಗೆ ಒಪ್ಪಂದ, ವಾಣಿಜ್ಯ ಒಪ್ಪಂದ ಮಾಡಿಕೊಂಡು ಒಂದು ದೊಡ್ಡ ರಾಷ್ಟ್ರ ಕಳ್ಕೊಂಡ್ರೇನಂತೆ, ಏನ್ ಮಾಡೋದು, ನಮಗೂ America ಬೇಕಿತ್ತು, ಬಟ್ ಈಗ ಕಳ್ಕೊಂಡಿದ್ದೀವಿ ಅಂದ್ರೆ ಬೇರೆ ರಾಷ್ಟ್ರ ಹುಡ್ಕೊಳ್ಬೇಕಾಯ್ತು ಅಂತ ನಮ್ಮ ದಾರಿ ಹುಡ್ಕೊಂಡಿದ್ದಾಯ್ತು. ಒಂದು ಹಂತಕ್ಕಂತೂ ನಾವು ಸರಿದೂಗಿಸ್ಕೊಳ್ತೀವಿ ಅಂತ. ಇಲ್ಲಿ ರಫ್ತುದಾರರು ರೊಚ್ಚಿಗೆದ್ದು ಇಲ್ಲಿ ಜನ ಸಮಸ್ಯೆ ಮಾಡ್ಕೊಳ್ಳೋಕ್ಕಿಂತ ಮುಂಚೆನೆ ನಾವು ಪ್ಯಾಕೇಜ್ ಘೋಷಣೆ ಮಾಡೋಕೆ ರೆಡಿ ಇದ್ದೀವಿ, ಲಾಸ್ ಆದ್ರೆ ಸರಿದೂಗಿಸ್ತೀವಿ ಅಂತ ಆ ಸ್ಟೆಪ್ಪು ತಗೊಂಡಿದ್ದಾಯ್ತು. GST ದರ ಕಟ್ ಮಾಡಿ ಲೋಕಲ್ ಆಗಿ ನಮ್ಮ ಡೊಮೆಸ್ಟಿಕ್ ಕನ್ಸಂಪ್ಷನ್ನೇ ಜಾಸ್ತಿ ಮಾಡುವ ಮೂಲಕ ನಿಮ್ಮ ನಷ್ಟ ಸರಿದೂಗಿಸ್ಕೊಳ್ಳೋದಕ್ಕೆ ನಮಗೆ ಒಳಗಡೆನೇ ಔಷಧಿ ಇದೆ ಅನ್ನೋದನ್ನ ತೋರಿಸ್ಕೊಟ್ಟಿದ್ದು ಆಯ್ತು. ಇಷ್ಟೆಲ್ಲದರ ಬೆನ್ನಲ್ಲೇ ಈಗ America ನಾವು ಮಾಡಿದಂಥ ಪ್ರಯತ್ನ ಫಲ ಕೊಡಲ್ಲ, ಬದಲಾಗಿ ರಿವರ್ಸ್ ಆಗತ್ತೆ, ತಿರುಗುಬಾಣವಾಗತ್ತೆ ಅನ್ನೋದನ್ನ ಅರ್ಥ ಮಾಡಿಕೊಂಡು ಕಡೆಗೂ ಅವರಾಗೇ ಬಂದಿದ್ದಾರೆ. Trump ಹೇಳಿದ್ದಿರಬಹುದು, ಬರ್ತ್ಡೇ ವಿಶ್ ಸಮಯದಲ್ಲಿ ನೀವು ಶಾಂತಿದೂತರು ಅಂತ ಹಾಡಿ ಹೊಗಳಿದ್ದಿರಬಹುದು, ಮತ್ತು ಅವರ ನೆಗೋಷಿಯೇಟರ್ನ ಭಾರತಕ್ಕೆ ಕಳಿಸಿಕೊಟ್ಟು ನಾವೇ ಸೋತಿದ್ದೀವಿ, ಆಯ್ತು ಬನ್ರಪ್ಪ ಅಂತ ಒಪ್ಪಿಕೊಂಡಿದ್ದಿರಬಹುದು. ಇದೆಲ್ಲವೂ ಇವತ್ತು ಭಾರತ ಹ್ಯಾಂಡಲ್ ಮಾಡಿದ ರೀತಿಯನ್ನು ತೋರಿಸ್ತಿದೆ. ಮತ್ತು ಈ ಒಂದು ಸಿಚುವೇಶನ್ ಹ್ಯಾಂಡಲ್ ಮಾಡಿದ್ದಿದೆಯಲ್ವಾ ಮೋದಿ ಮತ್ತು ನಮ್ಮ ವಿದೇಶಾಂಗ ನೀತಿ, ಇದೆಲ್ಲವೂ ಒಂದು ಸ್ಟಡಿ ಮಟೀರಿಯಲ್ ಆಗಿದೆ ಇವತ್ತು. ಸ್ಟ್ರೆಸ್ ಮ್ಯಾನೇಜ್ ಮಾಡೋದು ಹೇಗೆ, ಇಂತಹ ಒತ್ತಡವನ್ನು ನಮಗಿಂತ ಸ್ಟ್ರಾಂಗ್ ಅಂತ ಸೋ ಕಾಲ್ಡ್ ಸ್ಟ್ರಾಂಗ್ ನೇಷನ್ಸು ಒತ್ತಡ ಸೃಷ್ಟಿ ಮಾಡಿದಾಗ ಅದನ್ನು ಹ್ಯಾಂಡಲ್ ಮಾಡಿ ಟ್ಯಾಕಲ್ ಮಾಡೋದು ಹೇಗೆ ಅನ್ನೋದೊಂದು ಸ್ಟಡಿ ಮಟೀರಿಯಲ್ ಆಗಿದೆ ಇವತ್ತು ಎಲ್ಲ ಯೂನಿವರ್ಸಿಟಿಗಳಲ್ಲಿ ಅನ್ನೋದು ಗಮನ ಸೆಳೀತಿರುವಂತಹ ವಿಚಾರ. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.